ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga yoga ಮತ್ತು natural healing centre, Kempegowda Nagar, Magadi main road, Bengaluru. ನಮ್ಮ ದೇಹದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿ ಇಡುವಂಥ ಕೆಲಸವನ್ನು ನಮ್ಮ ದೇಹದಲ್ಲಿ ಪ್ಯಾಂಕ್ರಿಯಸ್ ಗ್ಲ್ಯಾಂಡ್ ಇನ್ಸುಲಿನ್ ಎಂಬ ಇನ್ಸುಲಿನ್ ಎಂಬ ಹಾರ್ಮೋನನ್ನು ಸಕ್ರೇಷನ್ ಮಾಡಿ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿ ಇಡುವಂಥ ಕೆಲಸವನ್ನು ನಿರಂತರ ಮಾಡ್ತಾ ಇರ್ತದೆ. ದೇಹದಲ್ಲಿನ ಚಯಾಪಚಯ ಕ್ರಿಯೆ ಮತ್ತು ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿ ಇಡಲಿಕ್ಕೆ ಇನ್ಸುಲಿನ್ ಕಾರ್ಯ ಇನ್ಸುಲಿನ್ ಎಂಬ ಹಾರ್ಮೋನ್ನ ಸಕ್ರೇಷನ್ ನಿರಂತರ ಮಾಡ್ತಾರೆ. ಆ ಇನ್ಸುಲಿನ್ ಸಕ್ರೇಷನ್ನು ಕಡಿಮೆ ಆಗ್ತಾ ಇದೆ ದೇಹದಲ್ಲಿ, ಅಂದರೆ ಇನ್ಸುಲಿನ್ ಸಕ್ರೇಷನ್ ಆಗ್ತಿದೆ, ಅದರಲ್ಲಿ ಇಂಬ್ಯಾಲೆನ್ಸ್ ಆಗಿದೆ. ಇದನ್ನು ಟೈಪ್ ಟು ಡಯಾಬಿಟಿಕ್ ಅಂತ ಹೇಳ್ತಾರೆ. ಕಂಪ್ಲೀಟಾಗಿ ಇನ್ಸುಲಿನ್ ಸಕ್ರೇಷನ್ ಆಗ್ತಾನೇ ಇಲ್ಲ ಅಂದಾಗ ಪ್ಯಾಂಕ್ರಿಯಸ್ನ ಗ್ಲ್ಯಾಂಡ್ನ ಕಾರ್ಯಕ್ಷಮತೆ ಕುಂಠಿತವಾಗಿದೆ, ಅದನ್ನು ಟೈಪ್ ಒನ್ ಡಯಾಬಿಟಿಕ್ ಅಂತ ಹೇಳ್ತಾರೆ. ಅವರೆಲ್ಲರೂ ಕೂಡ ಇಂಜೆಕ್ಷನ್ನ ತೆಗೆದುಕೊಳ್ತಾ ಇರ್ತಾರೆ, ಅಂದರೆ ಹೊರಭಾಗದಿಂದ ಇನ್ಸುಲಿನನ್ನು ದೇಹಕ್ಕೆ ಇಂಜೆಕ್ಷನ್ ಮುಖಾಂತರ ತೆಗೆದುಕೊಳ್ತಾರೆ. ಟೈಪ್ ಟು ಡಯಾಬಿಟಿಕ್ ಅಂದರೆ ಇನ್ಸುಲಿನ್ ಸಕ್ರೇಷನ್ ಆಗ್ತಿದೆ, ಅದರಲ್ಲಿ ವೇರಿಯೇಷನ್ ಆಗ್ತಿದೆ, ಪ್ಯಾಂಕ್ರಿಯಾಸು ಗ್ಲ್ಯಾಂಡು ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಈ ರೀತಿಯಾದ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು, ಡಯಾಬಿಟಿಕ್ ಆಗಿದೆ ಅಂತಕ್ಕಂಥವರಿಗೆ ಈ ವಿಡಿಯೋದಲ್ಲಿ ಒಂದು ಆಕ್ಯುಪ್ರೆಷರ್, ಸೀಡ್ ಥೆರಪಿ ಹಾಗೆ ಕಲರ್ ಥೆರಪಿ ಕೂಡ ಇದನ್ನು ನೀವು ಪ್ರತಿದಿನ ಹಂತವಾಗಿ ಪ್ರಾಕ್ಟೀಸ್ ಮಾಡ್ತಾ ಬಂದಂಗೆಲ್ಲ ನಿಮ್ಮ ಪ್ಯಾಂಕ್ರಿಯಾಸ್ನ ಗ್ಲ್ಯಾಂಡ್ನ ಕಾರ್ಯಕ್ಷಮತೆ ಚೆನ್ನಾಗಾಗಿ ಇನ್ಸುಲಿನ್ ಸಕ್ರೇಷನ್ ಚೆನ್ನಾಗಿ ಮೂಡಿ ಆ ಡಯಾಬಿಟಿಕ್ನ ಸಮಸ್ಯೆ ಅಂದರೆ ರಕ್ತದಲ್ಲಿನ ಸಕ್ಕರೆ ಪ್ರಮಾಣ ನಿಯಂತ್ರಣಕ್ಕೆ ಬರೋದು, ಡಯಾಬಿಟಿಕ್ ನಿಯಂತ್ರಣಕ್ಕೆ ಬರೋದನ್ನು ನೀವು ಕಾಣ್ಬೋದು. ಇದನ್ನು ಪ್ರತಿದಿನ ಅಂದರೆ ಅಕ್ಯುಪ್ರೆಷರ್ ಅಂತ ಹೇಳ್ತಾರೆ. ನಮ್ಮ ಬಲಗೈಯಲ್ಲಿ ಎಸ್ಪೆಷಲಿ ಈ ಉಂಗುರದ ಬೆರಳಿಂದ ನೇರ ಇಲ್ಲಿ ಜಾರಿಸ್ತಾ ಬಂದಾಗ ಇಲ್ಲಿ ಗೆರೆ ಇದೆಯಲ್ಲ, ಈ ಭಾಗದಲ್ಲಿ ಪ್ಯಾಂಕ್ರಿಯಾಸ್ನ ಗ್ಲ್ಯಾಂಡ್ನ ರಿಫ್ಲೆಕ್ಸ್ ಬರುತ್ತೆ. ಪ್ರತಿ ಬಾರಿ ಆಹಾರ ಉಪಹಾರ ತೆಗೆದುಕೊಳ್ಳೋಕ್ಕಿಂತ ಮುಂಚಿತವಾಗಿ ನೋಡಿ ಈ ರೀತಿ ಮುಷ್ಟಿ ಕಟ್ಟಿ press and release, press and release ಈ ರೀತಿ ಕಮ್ಮಿ ಅಂದರೂ ಒಂದು ಮೂವತ್ತು ಐವತ್ತು ಬಾರಿ ಬಲಗೈಯಲ್ಲಿ ಪ್ರೆಷರ್ ಕೊಡೋದು. ಈ ರೀತಿ ಪ್ರೆಷರ್ ಕೊಟ್ಟಂಗೆಲ್ಲ ಪ್ಯಾಂಕ್ರಿಯಾಸ್ನ ಗ್ಲ್ಯಾಂಡ್ನ ಕಾರ್ಯಕ್ಷಮತೆ ಚೆನ್ನಾಗಾಗತ್ತೆ, ಅದು ಇನ್ಸುಲಿನ್ ಪ್ರೊಡಕ್ಷನ್ನ ಉತ್ಪತ್ತಿ ಮಾಡಲಿಕ್ಕೆ ಸಹಕಾರಿಯಾಗತ್ತೆ. ಪ್ರತಿದಿನ ನೀವು ಉಪಹಾರ ಆಹಾರ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ಈ ರೀತಿ ಮೂವತ್ತರಿಂದ ಐವತ್ತು ಬಾರಿ ಪ್ರೆಷರನ್ನು ಕೊಡೋದು. ಹಾಗೆ ಪ್ಯಾಂಕ್ರಿಯಾಸ್ನ ಗ್ಲ್ಯಾಂಡು ಈ ಉಂಗುರದ ಬೆರಳಿಂದ ಈ ಭಾಗದಲ್ಲಿ ಗೆರೆ ಇದೆಯಲ್ಲ ಇಲ್ಲಿ ಬರುತ್ತೆ ಅಂತ ಹೇಳಿ ಆ ಭಾಗಕ್ಕೆ ನೀವು ಸರಿಯಾಗಿ ಸ್ಕೈ ಬ್ಲೂ ಕಲರನ್ನು ಅಪ್ಲೈ ಮಾಡೋದು. ಆ ಪ್ಯಾಂಕ್ರಿಯಾಸ್ ಗ್ಲ್ಯಾಂಡು ಹೇಗಿರುತ್ತೆ ಅಂದರೆ ಲೀಫ್ ಥರ, ಎಲೆ ಥರನೇ ಇರುತ್ತೆ. ಅದೇ ರೀತಿ ನೀವು ಅಲ್ಲಿ ಈ ಸ್ಕೈ ಬ್ಲೂ ಕಲರಿಂದ ಮಾರ್ಕ್ ಮಾಡೋದು. ಸಿ ನಾನು ತೋರಿಸ್ತೀನಿ ನೋಡಿ, ಈ ರೀತಿ ಮಾರ್ಕ್ ಮಾಡಿ ಮಾಡಿದಾಗ ನೋಡಿ ಅಲ್ಲೇ ಬರುತ್ತೆ. ಈ ರೀತಿ ಪ್ರೆಷರ್ ಕೊಟ್ಟು ಕೊಟ್ಟು ಆ ಪ್ಯಾಂಕ್ರಿಯಾಸ್ನ ಗ್ಲ್ಯಾಂಡ್ನ ಎನನ್ಸ್ ಮಾಡೋದು.
ಸ್ಟಿಮ್ಯುಲೇಟ್ ಮಾಡೋದು. ಈ ರೀತಿ ಸ್ಕೈ ಬ್ಲೂ ಕಲರ್ ಹಾಕೋದು. ಮತ್ತು ಪ್ರತಿದಿನ ಆಹಾರ ಉಪಹಾರ ಸೇವನೆ ಮಾಡೋಕ್ಕಿಂತ ಮುಂಚೆ ಒಂದು ಮೂರ ಮೂವತ್ತರಿಂದ ಐವತ್ತು ಬಾರಿ ಪ್ರೆಷರ್ ಕೊಟ್ಟು ಪ್ಯಾಂಕ್ರಿಯಾಸ್ ಗ್ಲ್ಯಾಂಡ್ನ ಎನ್ಹೆನ್ಸ್ ಮಾಡೋದು. ಹಾಗೆ ಎಡಗೈನ ತೋರು ಬೆರಳು ಸೆಕೆಂಡ್ ಜಾಯಿಂಟ್ ಸುತ್ತ ಬ್ಲಡ್ ಆ್ಯಂಡ್ ಪ್ಯಾಂಕ್ರಿಯಾಸ್ ಜಾಯಿಂಟ್ ಬರುತ್ತೆ. ಆ ಭಾಗಕ್ಕೆ ನೀವೇನು ಮಾಡಬೇಕು ಅಂದರೆ ಈ ರೀತಿ ಮೆಂತ್ಯ ಕಾಳಿನ ಸ್ಟಿಪ್ಪನ್ನು ಮಾಡ್ಕೊಳ್ಳೋದು. ಮಾಡ್ಕೊಂಡ್ಮೇಲೆ ಏನು ಮಾಡಬೇಕು, ನೈಟು ಹಾಕ್ಬಿಟ್ಟು ಈ ಜಾಯಿಂಟ್ ಸುತ್ತ ಮೆಂತ್ಯ ಕಾಳು ಸ್ಟ್ರಿಪ್ ಹಾಕ್ಬಿಟ್ಟು ಬಿಟ್ಬಿಡೋದು. ಸಿ ಈ ರೀತಿ ಮೆಂತ್ಯ ಕಾಳಿನ ಸ್ಟ್ರಿಪ್ ಹಾಕಿದಾಗ ನೋಡಿ ಅಲ್ಲಿ ಒಂಥರ ಒಂಥರ ಹೆಂಗೆ ಅಂದರೆ ಜುಮ್ ಜುಮ್ ಅಂತ ಪ್ರೆಷರ್ ಬರುತ್ತೆ. ಇದು ಕೂಡ ನಿಮ್ಮ ಪ್ಯಾಂಕ್ರಿಯಾಸ್ ಗ್ಲ್ಯಾಂಡ್ನ ಎನ್ಹೆನ್ಸ್ ಮಾಡುವಲ್ಲಿ, ಸ್ಟಿಮ್ಯುಲೇಟ್ ಮಾಡುವಲ್ಲಿ ಈ ಜಾಯಿಂಟ್ ಸೆಕೆಂಡ್ ಜಾಯಿಂಟ್ ಸುತ್ತ ಮೆಂತ್ಯ ಕಾಳಿನ ಸ್ಟ್ರಿಪ್ಪನ್ನು ಹಾಕ್ಬಿಟ್ಟು ಬಿಟ್ಬಿಡೋದು, ನೈಟ್ ಹಾಕ್ಬಿಟ್ಟು ಬೆಳಗ್ಗೆ ತೆಗಿಬೇಕು. ಇದರಿಂದ ಕೂಡ ಪ್ಯಾಂಕ್ರಿಯಾಸ್ ಗ್ಲ್ಯಾಂಡ್ನ ಕಾರ್ಯಕ್ಷಮತೆ ಕುಂಠಿತವಾಗಿದ್ರೆ ಅದನ್ನು ಸರಿಪಡಿಸುವಲ್ಲಿ ಇದು ಸಹಕಾರಿಯಾಗುತ್ತೆ. ಇದು ಧಾನ್ಯ ಥೆರಪಿ, ಸೀಡ್ ಥೆರಪಿ ಅಂತ. ಇಲ್ಲಿ ಪ್ರೆಷರ್ ಕೊಡೋದು ಮತ್ತು ಸ್ಕೈ ಬ್ಲೂ ಕಲರ್ ಹಾಕೋದು. ತದನಂತರ ನೈಟಲ್ಲಿ ಏನು ಮಾಡಬೇಕು, ಇಲ್ಲಿ ಮೆಂತ್ಯ ಕಾಳಿನ ಸ್ಟಿಪ್ಪನ್ನು ಕಟ್ಟೋದು, ಎಡಗೈ ತೋರ್ಬೆರಳು ಸೆಕೆಂಡ್ ಜಾಯಿಂಟ್ ಸುತ್ತ. ಹಾಗೆ ಮೇಲೆ ಚಿತ್ರಣದಲ್ಲಿ ಕಾಣಿಸ್ತಾ ಇದೆ ಪಿ ತ್ರೀ ಅಂತ ಕಾಲ್ನ, ಅದರಲ್ಲಿ ಬಲಗಾಲ್ನ ಹೆಬ್ಬೆರಳಿದೆಯಲ್ಲ ಹಾಗೆ ಜಾರಿಸ್ತಾ ಬಂದರೆ ಆ ಚಿತ್ರದಲ್ಲಿ ಕಾಣಿಸಿರೋ ಥರ ಅಲ್ಲಿ ಒಂದು ಪ್ರೆಷರ್ ಪಾಯಿಂಟ್ ಬರುತ್ತೆ. ಎಸ್ಪೆಷಲಿ ರೈಟ್ ಫುಟ್ಟಲ್ಲಿ ಬಲಗಾಲಿನಲ್ಲಿ ಆ ಪಾಯಿಂಟನ್ನು ನೀವು ಒತ್ತಿ ಒತ್ತಿ ಪ್ರೆಷರ್ ಮಾಡೋದು. ಸೊ ವಿಡಿಯೋದಲ್ಲಿ ಕಾಣ್ತಾ ಇದೆ ನೋಡಿ, ಆ ರೀತಿ ಪ್ರೆಷರ್ ಕೊಟ್ಟು ದಿನದಲ್ಲಿ ಒಂದು ಇಪ್ಪತ್ತು ಬಾರಿ ಪ್ರೆಸ್ ಕೊಟ್ಟು ಪ್ರೆಷರ್ ಕೊಡೋದು. ಪ್ರತಿದಿನ ಒಮ್ಮೆ ಆ ರೀತಿ ಪ್ರೆಷರ್ ಕೊಡ್ತಾ ಬಂದಂಗೆ ಈ ಕೈಯಲ್ಲಿ ಕೂಡ ಇಲ್ಲಿ ಪ್ಯಾಂಕ್ರಿಯಾಸ್ನ ಗ್ಲ್ಯಾಂಡ್ನ ಪ್ರೆಷರ್ ಕೊಟ್ಟು ಎನ್ಹೆನ್ಸ್ ಮಾಡೋದ್ರೊಂದಿಗೆ ಇಲ್ಲಿ ಸ್ಕೈ ಬ್ಲೂ ಕಲರ್ ಹಾಕೋದು ಮತ್ತು ಇಲ್ಲಿ ಸೀಡ್ ಥೆರಪಿನ ಮಾಡೋದು. ಈ ರೀತಿ ಈ ಮೂರು ಪ್ರಾಕ್ಟೀಸನ್ನು ನೀವು ಮಾಡ್ತಾ ಬಂದಂಗೆಲ್ಲ, ಸರಿ ಒಟ್ಟು ನಾಲ್ಕು ಪ್ರಾಕ್ಟೀಸು. ಕೈಯಲ್ಲಿ ಈ ರೀತಿ ಮುಷ್ಟಿ ಕಟ್ಟಿ ಪ್ರೆಷರ್ ಕೊಡೋದು, ಮತ್ತು ಕಲರ್ ಥೆರಪಿ ಮಾಡೋದು, ಧಾನ್ಯ ಥೆರಪಿ ಮಾಡೋದು, ಮತ್ತು ಕಾಲಲ್ಲಿ ಆಕ್ಯುಪ್ರೆಷರನ್ನು ಒತ್ತಿ ಪ್ರೆಷರ್ ಕೊಡೋದು. ಈ ರೀತಿ ಪ್ರತಿದಿನ ಹಂತ ಹಂತವಾಗಿ ನೀವು ಪ್ರಾಕ್ಟೀಸ್ ಮಾಡ್ತಾ ಬಂದಂಗೆಲ್ಲ, ಎಸ್ಪೆಷಲಿ ಯಾರು ಡಾ ಟೈಪ್ ಟು ಡಯಾಬಿಟಿಕ್ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು, ಆ ಪ್ಯಾಂಕ್ರಿಯಾಸ್ನ ಕಾರ್ಯಕ್ಷಮತೆ ಇನ್ನಷ್ಟು ಉನ್ನತಿಗೊಳ್ಳಲಿಕ್ಕೆ, ಅದು ಇನ್ಸುಲಿನ್ ಸಕ್ರೇಷನ್ ಇಂಬ್ಯಾಲೆನ್ಸ್ ಆಗಿರೋ ಅದನ್ನು ಸರಿಪಡಿಸಲಿಕ್ಕೆ ಸಹಕಾರಿಯಾಗುತ್ತೆ. ಹಾಗೆ ನಿಮ್ಮ ದೇಹದಲ್ಲಿನ ಸಕ್ಕರೆ ಮಟ್ಟ ಕಡಿಮೆ ಆಗೋದನ್ನು ಕೂಡ ನೀವು ಗಮನಿಸ್ಬೋದು. ಸೊ ಯಾರೆಲ್ಲ ಟೈಪ್ ಟು ಡಯಾಬಿಟಿಕ್ನ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೋ ಅಂಥವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.